ಜೈ ಹಿಂದ್ ಸ್ನೇಹಿತರೆ, ಎಲ್ಲರೂ ಕೂಡ welcome ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀವಿ. ಓಕೆ ಸ್ನೇಹಿತರೆ, ಎಲ್ಲರೂ ಕೂಡ ಆಲ್ the best. And ಇಪ್ಪತ್ತ್ಮೂರು ತಾರೀಕಿಗೆ ನಿಮ್ದು ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಸೊ ಪ್ರಿಪ್ರೇಷನ್ ಮಾಡಿರಿ, ಚೆನ್ನಾಗಿ ಓದ್ರಿ. ಮುಂಚೆ ನೀವಿನ್ನು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದರೆ ಸೊ ಈಗಲೇ ಜಾಯ್ನ್ ಆಗಿರಿ. ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಐತಿ. ಸೊ ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೀವಿ. ನಿಮ್ಮ ನಿಮ್ದು ಸಿಟಿ ಸ್ಲಾಟ್ ಬುಕ್ಕಲ್ಲಿ ಲಿಂಕ್ ಬಿಟ್ಟ ತಕ್ಷಣ ಲಿಂಕನ್ನು ನಮ್ಮ ಗ್ರೂಪಿಗೆ ಹಾಕ್ತೀವಿ. ಸೊ ಈಗಲೇ ಜಾಯ್ನ್ ಆಗಿರಿ, ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಐತಿ. ನೀವೇನಾದರೂ S S C G D preparation ಮಾಡ್ತಾ ಇದ್ದರೆ ಸ್ಕ್ರೀನ್ ಮುಖಾಂತರ ಈ ಒಂದು ನೋಟ್ಸನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಯೂಸ್ಫುಲ್ ಆಗುತ್ತೆ. Most important repeated expected questions ಅದು ತೊಗೊಂಡು ನೀವು ಪ್ರಿಪ್ರೇಷನ್ ಮಾಡ್ಬೋದು. ಸರ್ ಹೆಂಗೆ ತೊಗೊಳೋದಂದ್ರೆ ಸ್ಕ್ರೀನ್ ಮುಖಾಂತರ ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ದಯವಿಟ್ಟು ಯಾರು ಕೂಡ ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ, ಬೇಕಂದ್ರೆ ತೊಗೋಬೋದು, ಬೇಡಂದ್ರೆ ಬಿಡ್ಬೋದು ಅಂತ ಹೇಳ್ತೇನೆ. ಓಕೆ ಸ್ನೇಹಿತರೆ ನೋಡ್ರಿ, S S C G D exams ಬೇಕಾದ್ರೆ ತೊಗೋರಿ. ಓಕೆ, ಸ್ಕ್ರೀನ್ ಕಾಣತೈತಿ, ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ. ಕನ್ನಡದಲ್ಲಿರ್ತದೆ, ಕನ್ನಡಿಗರು ವಿಶೇಷವಾಗಿ ಮಾಡಿರುವಂಥದ್ದು. ಸ್ನೇಹಿತರೆ ನೋಡ್ರಿ, S S C G D exam ಒಳಗಡೆ ಎಷ್ಟು ಸ್ಕೋರ್ ಈ ಬಾರಿ ನಾವು ಮಾಡಬೇಕು? ಓಕೆ, ತುಂಬ ಜನ ಡೌಟ್ ಐತಿ ಸರ್, ಎಷ್ಟು ನಾವು ಎಷ್ಟು ಸ್ಕೋರ್ ಈ ಬಾರಿ ಮಾಡಬೇಕು, ಯಾವ್ಯಾವ ಸಬ್ಜೆಕ್ಟ್ ಒಳಗಡೆ ಎಷ್ಟು ಸ್ಕೋರ್ ಮಾಡಿದ್ರೆ ನಾವು ಸೊ ನಮ್ಮದು ಫಿಸಿಕಲ್ಲು ಮತ್ತು ಮೆಡಿಕಲ್ಲು ಮೆರಿಟಿಗೆ ಬರ್ ಬರೋ ಚಾನ್ಸಸ್ ಐತಿ. ಓಕೆ, ನಾನು ಡೀಟೇಲ್ ಹೇಳ್ತೀನಿ, ಪ್ರೀವಿಯಸ್ ಎಲ್ಲ ಅನಾಲಿಸಿಸ್ ಮಾಡ್ಕೊಂಡು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ತುಂಬ ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಅಪ್ಲೈ ಮಾಡಿರ್ತಾರೆ ಎಲ್ಲರೂ ಕೂಡ ಶೇರ್ ಮಾಡಿರಿ. ಸೊ ಎಲ್ಲರಿಗೂ ಈ ಒಂದು ಮಾಹಿತಿ ತಿಳಿಸ್ರಿ. ಓಕೆ, ನಿಮ್ಮದು ನಿಮ್ಮ ಎಕ್ಸಾಮ್ ಡೇಟ್ ಯಾವಾಗ? ಇಪ್ಪತ್ತ್ಮೂರು ತಾರೀಕಿಂದ ನಿಮ್ಮ ಎಕ್ಸಾಮ್ಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. Okay, so advance all the best, ಎಲ್ಲರೂ ಕೂಡ ಚೆನ್ನಾಗಿ ಮಾಡಿರಿ ಈ ಸಲ. ಸೊ ನೋಡಿರಿ, ಸೀರಿಯಸ್ ಆಗಿ ಹೇಳ್ತೀನಿ, ವೇಕೆನ್ಸಿಗಳು ಇನ್ಕ್ರೀಸ್ ಆಗ್ತಾವ, ಆಗೋ ಚಾನ್ಸಸ್ ಐತೆ, ಬಟ್ ಇನ್ಕ್ರೀಸ್ ಆಗ್ತಾವಲ್ಲ ಅದು ಕನ್ಫ್ಯೂಸ್ ಆಗಿರೋಕೆ ಹೋಗ್ಬೇಡ್ರಿ. ಓಕೆ, ಸೊ ನಂಗೆ ಹಲವಾರು ಜನ ಕೇಳ್ತಾ ಇದ್ರಿ, ಸರ್ ವೇಕೆನ್ಸಿಗಳು ಇನ್ಕ್ರೀಸ್ ಆಗ್ತಾವೆ, ನಿಮಗೆ ಎಷ್ಟು ಬೇಕಾಗಿತ್ತು? ಒಂದು ಪೋಸ್ಟ್ ಬೇಕಾಗಿತ್ತು. ವೇಕೆನ್ಸಿ ಇನ್ಕ್ರೀಸ್ ಆಗಲಿ ಬಿಡಲಿ, ನಿಮಗೆ ಅದು ಸಂಬಂಧ ಪಡಂಗಿಲ್ಲ. ಓಕೆ, ಅಪ್ಲೈ ಮಾಡಿದ್ರೆ ಚೆನ್ನಾಗಿ ಓದ್ರಿ, ಸಿಗುತ್ತೆ. ಓಕೆ, ಸೊ ಚೆನ್ನಾಗಿ ಓದ್ರಿ, ಪೋಸ್ಟ್ ಸಿಗುತ್ತೆ. ಓಕೆ, ವೇಕೆನ್ಸಿ ಇನ್ಕ್ರೀಸ್ ಆದರೆ ನಿಮಗೇನು ಸಂಬಂಧ ಐತಿ? ನಿಮಗಂತೂ ಸಿಗೋದು ಒಂದೇ ಸಿಗ್ತದಲ್ಲ. ಸೊ ಚೆನ್ನಾಗಿ ಓದ್ರಿ ಅಷ್ಟೇ. ನೋಡಿರಿ, ನಿಮಗೆ ಟೋಟಲಿ ನಾಲ್ಕು ಸಬ್ಜೆಕ್ಟ್ಗಳು ಬರ್ತವೆ. ಎಷ್ಟು? ನಾಲ್ಕು ಸಬ್ಜೆಕ್ಟ್ಗಳು ಬರ್ತವೆ. ಆ ನಾಲ್ಕು ಸಬ್ಜೆಕ್ಟ್ ಯಾವ್ಯಾವಪ್ಪ ಅಂತಂದ್ರೆ, ಒಂದೇದು G K, okay, general knowledge ಅಂತ ಹೇಳ್ತೀವಿ. G K G K ಆದ ತಕ್ಷಣ ನಿಮಗೆ ರೀಸನಿಂಗ್, ಆಮೇಲೆ ಯಾವ್ದು ಬರ್ತದೆ? ಮ್ಯಾಥ್ಸ್, ಆಮೇಲೆ ಇಂಗ್ಲೀಷ್ ಅಥವಾ ಹಿಂದಿ. ಓಕೆ, ನೀವು ಯಾವ್ದು ತೊಗೊಂಡ್ರಿ, ಹಿಂದಿ ಇಂಗ್ಲೀಷ್ ತೊಗೊಂಡ್ರಿ ಅದು ಮ್ಯಾಟ್ರ್ ಆಗಲ್ಲ. ಸೊ ಅದರಲ್ಲಿ ಎಷ್ಟು ವೆಲ್ ಇದ್ದೀರಿ, ಅದ್ರ ಎಷ್ಟು ನೀವು ಆನ್ಸರ್ ಮಾಡ್ತೀರಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಐತಿ. ಓಕೆ, ಸೊ ಈಗೂ ಕೂಡ ತುಂಬ ಜನ ಕನ್ಫ್ಯೂಷನ್ ಅದಾರ, ಹಿಂದಿ ಇಂಗ್ಲೀಷ್ ಅಂತೇಳಿ. ಸೊ ಅದು ಕನ್ಫ್ಯೂಸ್ ಅದು ಕನ್ಫ್ಯೂಷನ್ ಬಿಡ್ರಿ. ನಿಮ್ಗೆ ಯಾವುದು ಸಣ್ಣವ್ರಿದ್ದಾಗಿಂದ ನಿಮ್ಗೆ ಯಾವ್ದು ಕೇಳ್ಕೊತ ಬಂದಿದ್ದೀರಿ, ಯಾವೆಲ್ಲ ಮಾತಾಡ್ಕೊತ ಬಂದಿದ್ದೀರಿ, ಯಾವುದೆಲ್ಲ ನಿಮಗೆ ಜಾಸ್ತಿ ಅರ್ಥ ಆಗುತ್ತೆ ಅದನ್ನು ತೊಗೋರಿ. ನೋಡ್ರಿ, ಜಿ ಎಲ್ಲ ಕೂಡ ಇಪ್ಪತ್ತು ಕ್ವಶನ್ ಬರ್ತಾವೆ. ಪ್ರತಿ ಸಬ್ಜೆಕ್ಟ್ ಒಳಗಡೆ ಟ್ವೆಂಟಿ ಕ್ವಶನ್ಸ್ ಇರ್ತವೆ. ಟ್ವೆಂಟಿ ಕ್ವಶನ್ಸ್ ಅಂದರೆ ಫೋರ್ಟಿ ಮಾರ್ಕ್ಸ್. ಹ್ಞೂ ಟ್ವೆಂಟಿ ಕ್ವಶನ್ಸ್ ಅಂದರೆ ಫೋರ್ಟಿ ಮಾರ್ಕ್ಸ್. ಟೋಟಲ್ ನಿಮಗೆ ಎಷ್ಟೈತೆ ಅಂದರೆ ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್. ಓಕೆ, ಸೊ ಟೋಟಲ್ ನಿಮಗೆ ಎಷ್ಟು ಕ್ವಶನ್ ಬರ್ತಾವೆ? ಎಂಬತ್ತು ಕ್ವಶನ್ ಬರ್ತಾವೆ, ಒನ್ನೂರ ಅರವತ್ತು ಮಾರ್ಕ್ಸ್. ಟೋಟಲ್ ಎಷ್ಟು? ಒನ್ನೂರ ಅರವತ್ತು ಮಾರ್ಕ್ಸ್ ನಿಮ್ಮ ಎಕ್ಸಾಮ್ ಐತಿ. ಈ ಒನ್ನೂರ ಅರವತ್ತು ಮಾರ್ಕ್ಸ್ ಒಳಗಡೆ ಸೊ ನೀವು ಎಷ್ಟು ಸ್ಕೋರ್ ತೊಗೋಬೇಕು? ನಾನು ಸಬ್ಜೆಕ್ಟ್ ವೈಸ್ ಕೂಡ ಹೇಳ್ತೇನೆ. ಸಬ್ಜೆಕ್ಟ್ ವೈಸ್ ನೀವು ಯಾವ ಸಬ್ಜೆಕ್ಟ್ ಎಷ್ಟು ಸ್ಕೋರನ್ನು ಮಾಡಬೇಕು. ಓಕೆ, ಸೊ ಕರೆಕ್ಟಾಗಿ ಕೇಳಿಸ್ಕೊಳ್ತಾ ಹೋಗ್ರಿ. ನೋಡಿರಿ, ಜಿ ಕೆ ಒಳಗಡೆ ಇಪ್ಪತ್ತು ಕ್ವಶನ್ ಇರ್ತಾವೆ. ಓಕೆ, ಇಪ್ಪತ್ತು ಕ್ವಶನ್ ಒಳಗೆ ನೀವು ಹದಿಮೂರು ಕರೆಕ್ಟ್ ಮಾಡಿರಿ.
ಹನ್ನೆರಡರಿಂದ ಹದಿಮೂರು ಕರೆಕ್ಟ್ ಮಾಡಿರಿ ಸಾಕು. ಓಕೆ, ಸಿ ಎಸ್ ಎಫ್ ನೋಡಿರಿ, ಲಾಸ್ಟ್ ಟೈಮ್ ಒಬ್ಬ ಹುಡುಗ ಇದ್ದ. ಸೊ ಅವ ಅವ್ನು ಫೋಟೋ ಹಾಕ್ತೀನಿ ನೋಡ್ರಿ. ಓಕೆ, ಈ ಹುಡುಗ ಲಾಸ್ಟ್ ಟೈಮ್ ಇದ್ದ. ಓಕೆ, ಸೊ ಅವ ಜಿ ಕೆ ಒಳಗೆ ಹದಿನೈದು ಪ್ಲಸ್ ಸ್ಕೋರ್ ಮಾಡ್ಯಾನ, ಫಿಫ್ಟೀನ್ ಪ್ಲಸ್ ಅಂದರೆ ಇಪ್ಪತ್ತಕ್ಕೆ ಹದಿನೈದು ಕ್ವಶನ್ಸ್ ಕರೆಕ್ಟ್ ಮಾಡ್ಯಾನ. ಓಕೆ, ಅಂದರೆ ತುಂಬ ಜನಕ್ಕೆ ಐತಿ ಸರ್ ನಮ್ಮ ಜಿ ಕೆ ಸ್ಕೋರ್ ಆಗಲ್ಲ, ಜಿ ಕೆ ನಮ್ಮ ಕಡೆ ಸ್ಕೋರ್ ಮಾಡ್ಲಿಕ್ಕಾಗಲ್ಲ, ಉಳ್ಕಿ ಸಬ್ಜೆಕ್ಟ್ ಮಾಡ್ಬೇಕು ಅನ್ನೋರಿಗೆ ಇದು ಒಂದು ಎಕ್ಸಾಂಪಲ್. ಸೊ ಫಿಫ್ಟೀನ್ ಪ್ಲಸ್ ಅಂತ ಮಾಡಿದಾನೆ. ಓಕೆ, ಅಂದರೆ ಇರತ್ತನ ಹದಿನೈದು ಕರ್ನಾಟಕ ಹುಡುಗರು ಇಪ್ಪತ್ತು ಕ್ವಶನ್ಗೆ ಇಪ್ಪತ್ತು ಕ್ವಶನ್ಗೆ ಹದಿನೈದು ಅಂತೂ ಕರೆಕ್ಟ್ ಮಾಡ್ಬೋದು ಅಂದರೆ ನೀವು ಮಾಡ್ಬೋದಲ್ಲ, ನೀವು ಮಾಡಿರಿ. ನಾ ಹೇಳತ್ತೀನಿ ಮಿನಿಮಮ್ ಹದಿಮೂರು ಮಾಡಿರಿ, ಅಂದರೆ ಇಪ್ಪತ್ತಾರು ಮಾರ್ಕ್ಸ್ ಬರ್ತಾವೆ ನಿಮಗೆ. ಓಕೆ, ಎಷ್ಟು ಟ್ವೆಂಟಿ ಸಿಕ್ಸ್ ಮಾರ್ಕ್ಸ್ ಬರ್ತಾವೆ. ನೆಕ್ಸ್ಟ್ ರೀಸನಿಂಗ್ ಒಳಗಡೆ ರೀಸನಿಂಗ್ ಫುಲ್ ಈಸಿ ಇರ್ತದೆ. ಓಕೆ, ಸೊ ಈಗ ಈಗೇನು ಲಾಸ್ಟ್ ಡೇಸ್ ಐತಿ, ರೀಸನಿಂಗ್ ಜಾಸ್ತಿ ತಲೆ ವಿಚಾರ ಮಾಡಕ್ಕೆ ಹೋಗಬೇಡ್ರಿ. ಓಕೆ, ರೀಸನಿಂಗ್ ಒಳಗಡೆ ನೀವು ಇಪ್ಪತ್ತಕ್ಕೆ ಹದಿನೆಂಟು ಕ್ವಶನ್ ಕರೆಕ್ಟ್ ಮಾಡಿರಿ, ಮೂವತ್ತಾರು ಮಾರ್ಕ್ಸ್. ಎಷ್ಟು? ಮೂವತ್ತಾರು ಮಾರ್ಕ್ಸ್. ಹದಿನೆಂಟು ಇಲ್ಲ ಅಂದ್ರೆ ಹದಿನೇಳು ಮಾಡಿರಿ. ಓಕೆ, ಸೊ ಇಲ್ಲಿ ಮೂವತ್ತ್ನಾಲ್ಕು ತೊಗೊಳ್ಳೋಣ, ಇಪ್ಪತ್ತಾರು ಮಾರ್ಕ್ಸು ಜಿ ಕೆ ಒಳಗಡೆ, ರೀಸನಿಂಗ್ ಒಳಗೆ ಮೂವತ್ತ್ನಾಲ್ಕು ಮಾರ್ಕ್ಸ್. ಅಂದರೆ ಹದಿಮೂರು ಕ್ವಶನ್ ಜಿ ಕೆ ಒಳಗೆ ಕರೆಕ್ಟ್ ಮಾಡ್ತೀರಿ, ಹದಿನೆಂಟು ಕ್ವಶನ್ ರೀಸನಿಂಗ್ ಕರೆಕ್ಟ್ ಮಾಡ್ತೀರಿ ಮಾಡ್ತೀರಿ ಚೆನ್ನಾಗಿ ಓದಿದ್ರೆ ಡೆಫಿನೆಟ್ಲಿ ಮಾಡಿರ್ತೀರಿ. ನೆಕ್ಸ್ಟ್ ಸರ್ ಮ್ಯಾಥ್ಸ್ ಒಳಗೆ ಎಷ್ಟು ತೊಗೋಬೇಕ್ರಿ? ನೋಡ್ರಿ, ಮ್ಯಾಥ್ಸ್ ಒಳಗಡೆ ನಮ್ಮ ಹುಡುಗರಿಗೆ ಜಾಸ್ತಿ ಪ್ರಾಬ್ಲಮ್ ಆಗೋದು ಮ್ಯಾಥ್ಸ್. ಇಪ್ಪತ್ತಕ್ಕೆ ನಾವು ಎಷ್ಟು ತೊಗೋಬೇಕ್ರಿ ಮ್ಯಾಥ್ಸ್? ಹದಿನಾಲ್ಕು ಕರೆಕ್ಟ್ ಮಾಡಿರಿ ಸಾಕು. ಹದಿನಾಲ್ಕು ಎರಡಲೇ ಎಷ್ಟು? ಇಪ್ಪತ್ತೆಂಟು. ಸೊ ಹದಿನಾಲ್ಕು ಕರೆಕ್ಟ್ ಮಾಡಿರಿ, ಇಪ್ಪತ್ತೆಂಟು ಮಾರ್ಕ್ಸ್ ಬರ್ತಾವೆ. So twenty eight. Okay, so next last ಬರ್ತದೆ ಇಂಗ್ಲೀಷ್ ಅಥವಾ ಹಿಂದಿ. ಇಂಗ್ಲೀಷ್ ಅಥವಾ ಹಿಂದಿ ಗ್ರಾಮರ್. ಸೊ ಯಾವ ಗ್ರಾಮರ್, ಈ ಗ್ರಾಮರ್ ಒಳಗಡೆ ನಾವು ಎಷ್ಟು ಸ್ಕೋರ್ ಮಾಡಬೇಕು? ಓಕೆ, ಸೊ ಗ್ರಾಮರ್ ಒಳಗೆ ನೀವು ಎಷ್ಟು ಸ್ಕೋರ್ ಮಾಡೋಕೆ ಹೇಳ್ತೀನಿ ನೋಡ್ರಿ. ಇಪ್ಪತ್ತಕ್ಕೆ ನೋಡ್ರಿ, ಇಂಗ್ಲೀಷ್ ತೊಗೊಂಡ್ರೆ ನಿಮ್ಗೆ ಈಸಿನ ಇರ್ತದೆ, ಹಿಂದಿ ತೊಗೊಂಡ್ರೆ ಆಲ್ಮೋಸ್ಟ್ ಕನ್ನಡ ಗ್ರಾಮರ್ ಹೆಂಗೈತಿ, ಹಿಂದಿ ಗ್ರಾಮರ್ ಹಂಗೈತಿ. ಇಂಗ್ಲೀಷ್ ತೊಗೊಂಡ್ರೆ ಸ್ವಲ್ಪ ನೀವು ಸ್ವಲ್ಪ ಡೀಪಾಗಿ ಓದಬೇಕಾಗುತ್ತೆ. ಸೊ ಮಿನಿಮಮ್ ಯಾರೆಲ್ಲ ಇಂಗ್ಲೀಷ್ ತೊಗೋತೀರಿ, ಇಂಗ್ಲೀಷ್ ಗ್ರಾಮರ್ ಎಲ್ಲಿ ಸ್ಕೋರ್ ಮಾಡಿದ್ರೆ ಅದು ಇಂಪಾರ್ಟೆಂಟ್ ಐತಿ. ಸೊ ಇಂಗ್ಲೀಷ್ ನೀವೇನಾದ್ರು ಇಂಗ್ಲೀಷ್ ನೋಡಿದ್ರೆ ಮಿನಿಮಮ್ ಹದಿನಾರು ಕ್ವಶನ್ ಆದರೂ ಕರೆಕ್ಟ್ ಮಾಡಿರಿ. ಎಷ್ಟು? ಹದಿನಾರು ಅಂದರೆ ಮೂವತ್ತೆರಡು ಮಾರ್ಕ್ಸ್. ಹದಿನೈದು ಹಿಡಿಯೋಣ, ಬರೀ ಮೂವತ್ತು ಹಿಡಿಯೋಣ. ಓಕೆ, ಸೊ ಇವಾಗ ಇಲ್ಲ ಸರ್ ನಾನು ಹಿಂದಿ ತೊಗೊಂಡಿನಿ ಅಂತಂದರೆ ನೀವು ಹದಿನೇಳು ಅಂದ್ರೆ ಹದಿನೇಳು, ಹದಿನಾರು ಹದಿನೇಳು ಮಾಡೇ ಮಾಡ್ತೀರಿ, ಹದಿನೇಳು ಹಿಡೀರಿ. ಸೊ ಮೂವತ್ತ್ನಾಲ್ಕು. ಓಕೆ, ಹದಿನಾರು ತೊಗೋರಿ. ಓಕೆ, ಹದಿನಾರು ಕ್ವಶನ್ ಕರೆಕ್ಟ್ ಮಾಡಿರಿ. ಸೊ ಮೂವತ್ತೆರಡು ಮಾರ್ಕ್ಸ್ ಆಯ್ತು. ಈಗ ಟೋಟಲ್ ಮಾಡೋಣ. ಓಕೆ, ನೋಡಿರಿ, ಜಿ ಕೆ ಒಳಗೆ ಇಪ್ಪತ್ತಾರು, ಈ ಕಡೆ ಮೂವತ್ತ್ನಾಲ್ಕು, ಯಾವ್ದು ರೀಸನಿಂಗ್ ಒಳಗೆ, ಮ್ಯಾಥ್ಸ್ ಒಳಗೆ ಇಪ್ಪತ್ತಾರು, ನೆಕ್ಸ್ಟ್ ಗ್ರಾಮರ್ ಒಳಗೆ ಮೂವತ್ತು. ಐದು ಕ್ವಶನ್ ತಪ್ಪಾದರೂ ಅಥವಾ ಬಿಟ್ಟರು ಸೊ ನಿಮ್ಗೆ ಮೂವತ್ತು ಮಾರ್ಕ್ಸ್ ಬರ್ತಾವೆ ಗ್ರಾಮರ್ ಒಳಗೆ. ಸೊ ಟೋಟಲ್ ಎಷ್ಟಾಯ್ತು ಅಂದರೆ ನೂರ ಹದಿನಾರು ಮಾರ್ಕ್ಸ್ ಆಯ್ತು. ಓಕೆ, ಎಷ್ಟು? ನೂರ ಹದಿನಾರು ಆಯ್ತಾ. ಹಿಂದಿ ಗ್ರಾಮರ್ ತೊಗೊಂಡ್ರೆ ನೂರ ಹದಿನೆಂಟು ಆಯ್ತು. ನೂರ ಹದಿನಾರು ಮಾರ್ಕ್ಸ್ ಜಿ ಇಂಗ್ಲೀಷ್ ಗ್ರಾಮರ್ ತೊಗೊಂಡ್ರದ್ದಾಗುತ್ತೆ ಇನ್ನು ಹೇಳಿದ್ದು ಮಾಡಿದರೆ. ಸೊ ಯಾರೆಲ್ಲ ಹಿಂದಿ ಗ್ರಾಮರ್ ತೊಗೊಂಡ್ರೆ ನಿಮ್ಮದು ನೂರ ಹದಿನೆಂಟು ಮಾರ್ಕ್ಸ್ ಆಗುತ್ತೆ. ಸೊ ಅದ್ರಾಗ ನಿಮಗೆ ತಪ್ಪಾಗ್ಯಾವ ತಿಳ್ಕೊರಿ, ತಪ್ಪಾಗ್ಯಾವ ನೆಗೆಟಿವ್ ಆಗ್ಯಾವ ಎಲ್ಲ ಕೂಡಿ ಹತ್ತು ಮಾರ್ಕ್ಸ್ ತೆಗೀರಿ. ಓಕೆ, ನೂರ ಹದಿನಾರೊಳಗೆ ನೂರ ಆರು ಮಾರ್ಕ್ಸ್ ಇಟ್ಕೋರಿ. ಈ ಕಡೆ ನೂರ ಹದಿನೆಂಟು ನೂರ ಎಂಟು ಮಾರ್ಕ್ಸ್ ಇಟ್ಕೋರಿ ಹಿಂದಿ ತೊಗೊಂಡವ್ರು. ನೂರ ಆರು ನೂರ ಎಂಟು ಎವ್ರೇಜ್ ಅಂದರೆ ನೂರ ಏಳು ಅನ್ಕೋರಿ. ಓಕೆ, ನೂರ ಏಳು ಇಬ್ರದ್ದು, ಅವ್ರಿಗೆ ಬೇಡ ನಿಮಗೂ ಬೇಡ, ನೂರ ಆರು ಬೇಡ ನೂರ ಎಂಟು ಬೇಡ. ಸೊ ಮಿಡಲ್ ನೂರ ಏಳು. ನೂರ ಏಳು ಸ್ಕೋರ್ ಏನಾದರೂ ನೀವು ಮಾಡಿದರೆ ಡೆಫಿನೆಟ್ಲಿ ಹೇಳ್ತೀನಿ ನೀವು ಬೇಡಿದಂಥ ಪೋಸ್ಟ್ ಸಿಗುತ್ತೆ. ಈ ಸಲ ಕಟ್ ಆಫ್ ಆಗಿ ಹೋದರೆ ಸೊ ಸಿ ಎಸ್ ಎಫ್ ಅಂದ್ಬಿಟ್ಟು C R P F, C I S F ಬಿಟ್ಟು ಸಿ ಆರ್ ಪಿ ಎಫ್ ನೀವು ಯಾವ್ದು ಪ್ರಿಫರೆನ್ಸ್ ಕೊಟ್ಟಿರ್ತಾರೆ ಅದು ಸಿಗುತ್ತೆ. ಈಗಲೂ ನಿಮ್ಮ ಕಡೆ ಚಾನ್ಸ್ ಐತಿ ಇಷ್ಟು ಸ್ಕೋರ್ ಮಾಡಲಿಕ್ಕೆ, ಅರ್ಥ ಆಯ್ತಾ? ಸೊ ಎಕ್ಸಾಮ್ ಮುಗಿದ್ಮೇಲೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕಾಗಿತ್ತು ಅನ್ಕೊಳ್ಳೋಕ್ಕಿಂತ ಸೊ ಈಗಲೇ ಇದನ್ನು ಅದಕ್ಕೆ ನಾನು ಈ ಒಂದು ವಿಡಿಯೋ ಸ್ವಲ್ಪ ಬೇಗ ಬಿಡತ್ತೆ. ಹುಡುಗರು ಗೊತ್ತಲ್ಲ ಎಷ್ಟು ಸ್ಕೋರ್ ಮಾಡಿದ್ರೆ ಬೆನಿಫಿಟ್ ಆಗುತ್ತೆ. ಈಗ ಕಡಿಮೆ ಮಾಡಿ ಸೆಲೆಕ್ಷನ್ ಆಗಲ್ಲ ಅಂತ ಹೇಳ್ತಿಲ್ಲ, ಸೆಲೆಕ್ಷನ್ ಆಗುತ್ತೆ, ಬಟ್ ಇಷ್ಟು ಮಾಡಿದರೆ ಕಂಪ್ಲೀಟ್ಲಿ ಸೇಫ್ ಝೋನ್ದಾಗ ಇರ್ತಾರೆ. ಓಕೆ, ಇವಾಗ ಕಮೆಂಟ್ ಮಾಡ್ತಾರೆ ಸರ್ ಲಾಸ್ಟ್ ಅಷ್ಟು ಇಷ್ಟು, ಅದೇನು ಸಂಬಂಧ ಇಲ್ಲ. ಲಾಸ್ಟ್ ಅಪ್ಲೈ ಮಾಡಿದ್ರೆ ಈಗ ಇರ್ತಾರೆ ಇಲ್ಲ ತಾನೇ, ಹೊಸ್ದಾಗಿ ಹುಡುಗರು ಬಂದಿರ್ತಾವೆ, ಓದೋರು ಇರ್ತಾರೆ, ಓಲ್ದವ್ರು ಇರ್ತಾರೆ, ಅರ್ಥ ಆಯ್ತಾ? ಸೊ ನೋಡ್ರಿ, ಒಂದು ಒಂದು ಶಿಫ್ಟ್ ಒಳಗೆ ನೂರು ಮಂದಿ ಅದಾರ ತಿಳ್ಕೊರಿ, ನೂರು ಮಂದಿಯಾಗ ಎಂಬತ್ತು ಮಂದಿ ಸುಮ್ಮ ಹೋಗಿ ಎಕ್ಸಾಮ್ ಬರೀತಿರ್ತಾರೆ, ಇಪ್ಪತ್ತು ಮಂದಿ ಮಾತ್ರ ಸೀರಿಯಸ್ ಇರ್ತಾರೆ ಅಬೌಟ್ that exam, ಅರ್ಥ ಆಯ್ತಾ? ಆ್ಯಂಡ್ ಸಿಟಿ ಸ್ಲಾಟ್ ಬುಕ್ ಬಗ್ಗೆ ತುಂಬ ಜನ ಡೌಟ್ ಐತಿ. ಸೊ ಡೋ ಅದೇನು ಡೌಟ್ ಮಾಡೋಕೆ ಹೋಗ್ಬೇಡ್ರಿ. ಸೊ ನೆಕ್ಸ್ಟ್ ಇನ್ನೊಂದು ಎರಡು ಮೂರು ದಿನ ಕಂಪ್ಲೀಟ್ ವೀಡಿಯೋ ಮಾಡಿಬಿಡ್ತೀನಿ, ಅಪ್ಡೇಟ್ ಎಲ್ಲ ಏನೇ ಅಪ್ಡೇಟ್ ಕೊಡ್ತೀನಿ. I hope ನೀವೇನಾದರೂ S S G D preparation ಮಾಡ್ತಾಯಿದ್ರೆ ಸ್ಕ್ರೀನ್ ಮುಖಾಂತರ ಈ ಒಂದು ವರ್ಷ ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯೂಸ್ಫುಲ್ ಆಗುತ್ತೆ. Most important repeated expected questions ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ. ಸರ್ ಹೆಂಗೆ ತೊಗೊಳೋದು ಅಂದರೆ ಸ್ಕ್ರೀನ್ ಮುಖಾಂತರ ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ದಯವಿಟ್ಟು ಯಾರು ಕೂಡ ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ, ಬೇಕಂದ್ರೆ ತೊಗೋಬೋದು, ಬೇಡಂದ್ರೆ ಬಿಡ್ಬೋದು ಅಂತ ಹೇಳ್ತೀನಿ. ಸೊ ಇದೆಲ್ಲ ಕಂಪ್ಲೀಟ್ಲಿ ಸೇಫ್ ಸ್ಕೋರ್ ಐತಿ. ಆ್ಯಂಡ್ ಎಲ್ಲ ಏನು ಸಿಲೆಬಸ್ ಐತಿ, ಸೊ ಕಂಟೆಂಟ್ ಎಲ್ಲ ಕೊಟ್ಟಿದ್ದೀವಿ, ಬೇಕಾದ್ರೆ ತೊಗೋರಿ, ಬೇಡ ಬಿಡ್ರಿ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನೂ ಯಾರಾದರೂ ನಮ್ಮ ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದರೆ ಸೊ ಈಗಲೇ ಜಾಯ್ನ್ ಆಗಿರಿ. ಡಿಸ್ಕ್ರಿಪ್ಷನ್ ಲಿಂಕ್ ಐತಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ದು. ನಿಮ್ಮ ಸಿಟಿ ಸ್ಲಾಟು ಅಥವಾ ಅಡ್ಮಿಟ್ ಕಾರ್ಡ್ ಏನೇ ಅಪ್ಡೇಟ್ ಬಂದರೂ ಕೂಡ ಗ್ರೂಪಲ್ಲಿ ಹಾಕ್ತಾ ಇರ್ತೀವಿ, ಲಿಂಕ್ ಹಾಕ್ತಾ ಇರ್ತೀವಿ. ಯಾವುದೇ ರೀತಿ ಸರ್ ಬಿಸಿ ಆಗಲ್ಲ. ಸೊ ಈಸಿಯಾಗಿ ನಿಮ್ಮ ಸಿಟಿ ಸ್ಲಾಟನ್ನು ನೀವು ಬುಕ್ ಮಾಡಬಹುದು. ಓಕೆ, ಸೊ I hope ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಖಂಡಿತ ಕೂಡ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಭಾರತ್.